ಅತ್ತೆಮ್ಮ ಕೊಟ್ಟಿದ್ದು ಒಡವೆ ಮತ್ತೆ ಸೀರೆ ಎಲ್ಲ ಅಡುಗೆ ಮನೆ ಬೀರುಲಿಟ್ಟಿದ್ದೀನಿ, ಎತ್ಕೊಂಡು ಬರ್ಬೇಕಪ್ಪ. ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ, ಅಯ್ಯೋ ಇನ್ನೂ ರೆಡಿನೇ ಆಗಿಲ್ಲ, ಅತ್ತೆ ಬೇರೆ ಕರಿತಾ ಇದ್ದಾರಲ್ಲಪ್ಪ. ಸುಬ್ಲಕ್ಷ್ಮಿ, ಸುಬ್ಲಕ್ಷ್ಮಿ, ಆಯ್ತೇನಮ್ಮ ರೆಡಿ ಆದ? ಪೂಜೆಗೆಲ್ಲ ರೆಡಿ ಆಗಿದೆ, ನೀನು ರೆಡಿ ಆಗ್ಬಿಟ್ಟು ಬಂದ್ಬಿಟ್ರೆ ಆಯಿತು. ಹ್ಞೂ ಅತ್ತೆಮ್ಮ, ರೆಡಿನೇ ಆಗ್ತಾ ಇದ್ದೆ, ಅವ್ರದ್ದು ರೆಡಿ ಆಯಿತು. ನಾನು ಸೀರೆ ಮತ್ತೆ ನೀವು ಕೊಟ್ಟಿದ್ದು ಒಡವೆ ಎಲ್ಲ ಹಾಕೋಬೇಕು. ಇಲ್ಲಿ ಅಡುಗೆ ಮನೆಗೆ ಹೋಗಿ ತಂದ್ಬಿಡ್ತೀನಿ. ಅಡುಗೆ ಮನೆಗೆ? ಅಡುಗೆ ಮನೆಗೆ ಏನಕ್ಕಮ್ಮ ಹೋಗ್ತೀಯಾ? ಇಲ್ಲ, ರೂಮಲ್ಲಿ ರೆಡಿ ಆಗು. ಅತ್ತೆಮ್ಮ, ನಿನ್ನೆ ನೀವು ಕೊಟ್ಟಿದ್ರಲ್ಲ ಸೀರೆ ಮತ್ತೆ ಒಡವೆ, ಅದನ್ನ ಅಡುಗೆ ಮನೆಯಲ್ಲಿ ಬೀರುಲೇ ಇಟ್ಟಿದ್ದೀನಿ. ಅಡುಗೆ ಮನೆ ಬೀರುಲಿದೆ ಅದು, ಹೋಗಿ ತಗೊಂಡು ಬಂದ್ಬಿಡ್ತೀನಿ ಬೇಗ. ಹಾಂ, ಅಡುಗೆ ಮನೇಲಿ ಯಾವ ಬೀರು ಇದೆ? ನಾನು ಹೇಳಿದ್ದು ರೂಮಲ್ಲಿರೋ ಬೀರು ಇದೆ ಅಂತ ತಾನೆ. ಅಡುಗೆ ಮನೇಲಿ ಯಾವ ಬೀರು ಇದೆ? ಎಲ್ಲಿ ಇಟ್ಟಿದೀಯಾ ಬಾ ತೋರಿಸು. ಅದೇ ತಮ್ಮ, ಅಲ್ಲಿ ಬೀರು ಥರ ಇದೆಯಲ್ಲ, ಅಲ್ಲೇ ಇಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ ಬೇಕಿದ್ರೆ. ಅಯ್ಯೋ ಶಿವನೇ, ಈ ಹುಡುಗಿ ಇನ್ಯಾವ ಅವಾಂತರ ಮಾಡಿದಾಳೋ ಗೊತ್ತಿಲ್ಲ. ಅಡುಗೆ ಮನೇಲಿ ಯಾವ ಬೀರುಲಿ ಇಟ್ಟಿದ್ರಳಪ್ಪ? ಅಡುಗೆ ಮನೇಲಿ ಬೀರು ಎಲ್ಲಿರುತ್ತೆ? ಎಲ್ಲಿಟ್ಟಿದ್ದಾಳೆ ಏನೋ ಗೊತ್ತಾಗ್ತಾನೆ ಇಲ್ವಲ್ಲಪ್ಪ. ಹೋಗಿ ನೋಡೋಣ ಮೊದಲು. ಅತ್ತೆಮ್ಮ ಬನ್ನಿ, ಇಲ್ಲೇ ಬೀರು ಇದೆಯಲ್ಲ. ಈ ಹುಡುಗಿ ಫ್ರಿಜ್ಜಲ್ಲಿ ಇಟ್ಟಿದ್ದಾಳಲ್ಲಪ್ಪ ಒಡವೆ ಮತ್ತೆ ಸೀರೆನಾ. ಅಯ್ಯೋ ಏನಾಗಿರುತ್ತೋ ಅದ್ರ ಗತಿ, ಮೊದಲು ತೆಗಿಬೇಕು ಕಣಪ್ಪ. ಫ್ರಿಜ್ ಯಾವುದು ಬೀರು ಯಾವುದು ಅನ್ನೋದೇ ವ್ಯತ್ಯಾಸ ಗೊತ್ತಿಲ್ವಲ್ಲಪ್ಪ. ಈ ಹುಡುಗಿದು ಒಂದೇ ಎರಡು ಅವಾಂತರ. ಲೇ ಸೊಸೆ ಮುದ್ದು, ಅದು ಬೀರು ಅಲ್ಲ ಕಣೆ, ಫ್ರಿಜ್ಜು ಅದ್ರ ಹೆಸರು. ಅದ್ರಲ್ಲಿ ತರಕಾರಿ ಮಾತ್ರ ಇಡೋದು. ನೀನು ಹೋಗಿ ಹೋಗಿ ಅಲ್ಲೇ ಇಟ್ಟಿದೆಯಲ್ಲ, ಏನಾಗಿರುತ್ತೋ ಅಷ್ಟೊಂದು ಬೆಲೆ ಬಾಳೋ ಸೀರೆ ಮತ್ತೆ ಒಡವೆಗಳು. ಮೊದಲು ತೆಗಿಬೇಕಪ್ಪ. ಅಯ್ಯೋ ಶಿವ, ಏನಾಗಿರುತ್ತೋ ಏನೋ. ಅಯ್ಯೋ ಇವಳೇನಪ್ಪ ಫ್ರೀಜರಲ್ಲಿ ಇಟ್ಟಿದ್ದಾಳಲ್ಲಪ್ಪ, ಐಸ್ ಆಗ್ಬಿಟ್ಟಿರುತ್ತೆ ಅಂತ ಸೀರೆ ಒಡವೆ ಗತಿ ಏನಾಗಿರುತ್ತೋ.
ಜಯ, ಜಯ, ಪೂಜೆಗೆಲ್ಲ ರೆಡಿ ಆಗಿದೆಯಲ್ಲ, ಇನ್ನು ಎಷ್ಟೊಂದು ವೆಯ್ಟ್ ಮಾಡೋದು? ಪೂಜಾರಿಗಳು ಬಂದಿದ್ದಾರೆ, ಬನ್ನಿ ಮತ್ತೆ ಬೇಗ ಬೇಗ ಕರೆಕ್ಟ್ ಟೈಮ್ಗೆ ಪೂಜೆ ಮುಗಿಸ್ಬೇಕು.
ಅಯ್ಯೋ ರೀ, ನಿಮ್ಮ ಸೊಸೆ ನೋಡಿ ಇವತ್ತೊಂದು ದೊಡ್ಡ ಅವಾಂತರ ಮಾಡಿದಾಳೆ. ನಿನ್ನೆ ಪೂಜೆ ಕುತ್ಕೊಳ್ಳೋಕೆ ನಮ್ಮ ಮನೆ ತನದ ಒಡವೆ ಮತ್ತೆ ಸೀರೆನ ಕೊಟ್ಟರೆ ಬೀರಲ್ಲಿ ಇಡಮ್ಮ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದಾಳೆ. ಫ್ರಿಜ್ನೇ ಬೀರು ಅನ್ಕೊಂಡು ಅದು ಫ್ರೀಜರಲ್ಲಿ ಇಟ್ಟಿದ್ದಾಳೆ ರೀ. ನೋಡಿ ಬನ್ನಿ ಇಲ್ಲಿ.
ಅಯ್ಯೋ ಹೌದೇನೆ ಜಯ, ನೀನು ಕರೆಕ್ಟಾಗಿ ನಿನ್ನೆನೇ ಹೇಳ್ಬೇಕಿತ್ತು ತಾನೇ ರೂಮಲ್ಲಿರೋ ಬೀರುಲಿ ಇಡಮ್ಮ ಅಂತ.
ರೀ, ನಾನು ಏನೇನೇ ಹೇಳಿದ್ದೆ, ಬೀರುಲಿಡು, ರೂಮಲ್ಲಿರೋ ಬೀರುಲಿಡಮ್ಮ ಸುಬ್ಬಲಕ್ಷ್ಮಿ ಅಂದ್ಬಿಟ್ಟು ಜೋಪಾನವಾಗಿಡಮ್ಮ, ನಿನ್ನ ಹತ್ರನೇ ಇರಲಿ ಅಂದ್ಬಿಟ್ಟು ಹೇಳಿದ್ದೆ. ಆದರೆ ಅವಳು ಫ್ರಿಜ್ನೇ ಬೀರು ಅನ್ಕೊಬಿಟ್ಟಿದ್ದಾಳೆ.
ಯಾಕಮ್ಮ ಸುಬ್ಬಲಕ್ಷ್ಮಿ, ಅತ್ತೆ ಹೇಳಿದ್ರಂತಲ್ಲ ರೂಮಲ್ಲಿರೋ ಬೀರುಲಿ ಇಡು ಅಂತ, ಫ್ರಿಜ್ಜಲ್ಲೇ ಹಂಗೆಲ್ಲ ಇಡ್ತಾರಾ? ಅದು ಒಡವೆ ಮತ್ತೆ ಸೀರೆನಾ?
ಮಾವನವರೇ, ನಾನು ರೂಮಲ್ಲಿರೋ ಬೀರುಲಿಡಕ್ಕೆ ತಗೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಅಡುಗೆ ಮನೇಲಿ ಕೆಲಸ ಇತ್ತು ಅಂತ ಅಡುಗೆ ಮನೆ ಕಡೆ ಬಂದಲ್ಲ, ಇದು ಬೀರು ಥರನೇ ಇದೆಯಲ್ಲ, ಇದೇ ಬೀರು ಅಂತ ಇದ್ರೊಳಗೆ ಇಟ್ಬಿಟ್ಟೆ ಮಾವ.
ಬೀರಿಗೂ ಫ್ರಿಜ್ಗೂ ವ್ಯತ್ಯಾಸ ಗೊತ್ತಿಲ್ವೇನಮ್ಮ? ನಿಮ್ಗೇನು ಗೊತ್ತಾಗ್ಲಿಲ್ಲ ಅಂದರೆ ಅತ್ತೆನ ಕೇಳು, ಇಲ್ಲ ಕೆಲಸದವರು ಇದ್ದಾರಲ್ಲ ಕಮಲಿ, ಅವ್ರನ್ನ ಕೇಳು, ಹೇಳ್ಕೊಡ್ತಾರೆ.
ಸರಿ ಮಾವನವರೇ ಆಯಿತು. ಇನ್ಮೇಲೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಅತ್ತೆ ಅವ್ರನ್ನೇ ಕೇಳ್ತೀನಿ.
ಜಯ, ಅದನ್ನ ಬೇಗ ಬೇಗ ಹೊರಗಡೆ ತೆಗಿ, ಅದು ಫ್ರೀಜರಲ್ಲಿ ಇದೆ, ಅದ್ರ ಕತೆ ಏನಾಗಿದೆಯೋ ಏನು.
ಹ್ಞೂ ರೀ, ನನಗೆ ನೋಡಿದ ತಕ್ಷಣ ಶಾಕೆ ಆಗೋಯ್ತು. ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಗೆ ನಿಂತಿದ್ದೀನಿ. ಇರಿ, ಸ್ವಲ್ಪ ಸ್ವಿಚ್ ಆಫ್ ಮಾಡಿ ಬನ್ನಿ, ಬೇಗ ಬೇಗ ತೆಗಿತೀನಿ.
ಜಯ, ಆಫ್ ಮಾಡಿದ್ದೀನಿ.
ಆಫ್ ಮಾಡಿದ್ರೆ ಆಯ್ತೇನ್ರಿ? ಅದು ಫ್ರೀಸರ್ಲಿರೋ ಐಸ್ ಎಲ್ಲ ಕರಗಬೇಡ್ವಾ? ಅದಾದ್ಮೇಲೆ ಸಿಹಿ ತೆಗಿಬೇಕು ಅದನ್ನ.
ಓ ಹೌದಲ್ವಾ? ಅಯ್ಯೋ, ಅದು ಫ್ರೀಸರಲ್ಲೇ ಇಟ್ಬಿಟ್ಟಿದೆಯಲ್ಲಮ್ಮ ಸುಬ್ಬಲಕ್ಷ್ಮಿ.
ಅಯ್ಯೋ ಮಾವನವ್ರೇ, ನಿಜ ನನಗೆ ಗೊತ್ತಾಗ್ಲಿಲ್ಲ, ಇದು ಬೀರು ಥರನೇ ಇದೆಯಲ್ಲ ಅಂದ್ಬಿಟ್ಟು ಇಟ್ಬಿಟ್ಟೆ. ರೀ, ಮಾತಾಡ್ತಾ ನಿಂತ್ಕೊಂಡ್ರೆ ಆಗುತ್ತಾ? ಅಲ್ಲಿ ಪೂಜೆಗೆ ಟೈಮ್ ಆಗ್ತಿದೆ. ನಾನು ಇದನ್ನ ಐದು ಕರ್ಗದ ಮೇಲೆ ಹೊರಗೆ ತೆಗೆದು ವ್ಯವಸ್ಥೆ ಮಾಡ್ತೀನಿ. ನೀವು ಅಲ್ಲಿ ಏನ ವ್ಯವಸ್ಥೆ ಮಾಡ್ಬೇಕಿದ್ರೆ ನೋಡೋಗಿ.
ಹಾಂ, ಸರಿ ಕಣೆ, ಆಯಿತು, ಬೇಗ ಬೇಗ ಕರ್ಕೊಂಡು ಬಂದ್ಬಿಡು.
ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವತ್ತು ನಮ್ಮ ಮನೇಲಿ ನಮ್ಮ ಸುಬ್ಬಲಕ್ಷ್ಮಿ ಮತ್ತು ನಮ್ಮ ಸುಬ್ರಹ್ಮಣ್ಯ ಹೊಸದಾಗಿ ಮದುವೆ ಆಗಿರೋದಕ್ಕೆ ಸತ್ಯನಾರಾಯಣ ಪೂಜೆ ಇಟ್ಟಿದ್ದೀವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ. ನಿಮಗೂ ಆ ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ. ಎಲ್ಲರೂ ಏನೇನು ಅನ್ಕೊಂಡಿದ್ದೀರಾ ಅದೆಲ್ಲ ಚೆನ್ನಾಗಾಗಲಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ವೀಡಿಯೋಗಳನ್ನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಕೊಡಿ, ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ನಮಸ್ಕಾರ.